ಸಚಿವ DKShivakumar ಮನೆ ಮೇಲೆ IT ದಾಳಿ ನಡೆದಿರುವ ಹಿನ್ನೆಲೆಯಲ್ಲಿ ಈಗಲ್ಟನ್ ರೆಸಾರ್ಟ್ಗೆ ಎರಡು ಐರಾವತ ಬಸ್ಗಳು ಆಗಮಿಸಿವೆ. ರಾಮನಗರ ತಾಲೂಕಿನ ಬಿಡದಿ ಬಳಿ ಇರುವ ರೆಸಾರ್ಟ್ನಲ್ಲಿ ಗುಜರಾತ್ನ ಕಾಂಗ್ರೆಸ್ ಶಾಸಕರು ತಂಗಿದ್ದಾರೆ. ಶಾಸಕರನ್ನ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ವಿಧಾನಸೌಧಕ್ಕೆ ಎಲ್ಲ ಶಾಸಕರನ್ನ ಕರೆದುಕೊಂಡು ಬರುವ ಸಾಧ್ಯತೆ ಇದೆ. ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದುಕೊಂಡು ಹೋಗುವ ಪ್ಲಾನ್ ಅನ್ನ ಈ ಮೊದಲು ಕೂಡ ಮಾಡಲಾಗಿತ್ತು. ಆದ್ರೆ DKShivakumar ಅವರ ಮನೆ ಮೇಲಿನ IT raid ನಿಂದಾಗಿ ಆ ಪ್ಲಾನ್ ಸ್ವಲ್ಪ ಮುಂದೆ ಹೋಗಿತ್ತು. ಆದ್ರೆ ಇವತ್ತು ಅವರನ್ನೆಲ್ಲರನ್ನೂ ಕೂಡ ಎರಡು ಐರಾವತ ಬಸ್ಗಳಿಂದ ಕರೆದುಕೊಂಡು ಹೋಗುವ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಧಾನಸೌಧವನ್ನ ತೋರಿಸುವ ಒಂದು ಪ್ಲಾನ್ ಕೂಡ ಹಾಕೊಳ್ಳಲಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗಲ್ಟನ್ ರೆಸಾರ್ಟ್ನಲ್ಲಿ ಬೀಡು ಬಿಟ್ಟಿರುವ ಕಾಂಗ್ರೆಸ್ ಶಾಸಕರು, ಗುಜರಾತ್ನ ಕಾಂಗ್ರೆಸ್ ಶಾಸಕರನ್ನ ಪ್ರವಾಸಕ್ಕೆ ಕರೆದುಕೊಂಡು ಹೋಗೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಒಂದ್ ಕಡೆ DKShivakumar ಅವರ ಮೇಲೆ IT raid ಅನ್ನು ಕೂಡ ಮುಂದುವರೆದಿದ್ರೆ, ಇತ್ತ ಕಾಂಗ್ರೆಸ್ ಶಾಸಕರಿಗೆ ಪ್ರವಾಸ ಭಾಗ್ಯವನ್ನ ಕರುಣಿಸುವ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಎರಡು ಐರಾವತ ಬಸ್ಗಳು ಈಗಲ್ಟನ್ ರೆಸಾರ್ಟ್ ನ ಒಳಗಡೆ ಪ್ರವೇಶ ಮಾಡಿದ್ದು ಪ್ರವಾಸಕ್ಕೆ ಕರೆದುಕೊಂಡು ಹೋಗುವ ಸಾಧ್ಯತೆಯನ್ನ ಮತ್ತಷ್ಟು ದಟ್ಟಗೊಳಿಸಿದೆ. ಆದ್ರೆ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ಲಾಗತ್ತಾ, ಎಲ್ಲಿಗೆ ಕರ್ಕೊಂಡು ಹೋಗ್ಲಾಗತ್ತೆ, ಈ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿದೆ. ಆದ್ರೆ ಲಭ್ಯವಾಗಿರುವ ಮಾಹಿತಿ ಪ್ರಕಾರ ಅವರನ್ನ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಾವಿನ್ನು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ವಿ, ಎರಡು ಐರಾವತ ಬಸ್ಗಳು ಈಗಲ್ಟನ್ ರೆಸಾರ್ಟ್ ನ ಒಳಗಡೆ ಪ್ರವೇಶವನ್ನ ಮಾಡ್ತಾ ಇರೋದು. ಎಷ್ಟೊತ್ತಿಗೆ ಹೊರಡಬಹುದು ಶಾಸಕರು, ಈ ಬಗ್ಗೆ ಇನ್ನೂ ಕೂಡ ಮಾಹಿತಿ ಲಭ್ಯವಾಗದೇ ಇದ್ರು ಕೂಡ ಒಂದಷ್ಟು ಅಪ್ಡೇಟ್ಸ್ ಅಂತೂ ಅಲ್ಲಿಂದ ಸಿಗ್ತಾ ಇದೆ. ಇದನ್ನ ತಿಳಿಸಕ್ಕೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಈಗಲ್ಟನ್ ರೆಸಾರ್ಟ್ ಬಳಿಯಿಂದಲೇ. ಪ್ರಶಾಂತ್, ಸಾಕಷ್ಟು ಹಿಂದೆನೆ ಪ್ಲಾನ್ ಆಗಿತ್ತಾದ್ರೂ ಕೂಡ, ಅಂದ್ರೆ ಕಳೆದ ಕೆಲ ದಿನಗಳ ಹಿಂದೆನೆ ಪ್ರವಾಸವನ್ನ ಪ್ಲಾನ್ ಮಾಡಲಾಗಿತ್ತಾದ್ರೂ ಕೂಡ ಅದು ಪೋಸ್ಟ್ಪೋನ್ ಆಗ್ತಾ ಬಂತು. ಆದ್ರೆ ಇವತ್ತು ಕರ್ಕೊಂಡು ಹೋಗುವ ಚಾನ್ಸಸ್ ಇದೆ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಅಲ್ಲಿ ಸಿಗ್ತಾ ಇರೋದು. ಏನಿದೆ ಅಪ್ಡೇಟ್ಸ್ ಈ ಬಗ್ಗೆ?
ಸ್ಮಿತಾ, ಕಳೆದ 8 ದಿನಗಳಿಂದಲೂ ಕೂಡ ಈಗಲ್ಟನ್ ರೆಸಾರ್ಟ್ ನಲ್ಲಿ ಬಂದಿಯಾಗಿರುವಂತಹ ಗುಜರಾತ್ನ 44 ಕಾಂಗ್ರೆಸ್ ಶಾಸಕರನ್ನ ಇವತ್ತು ಒನ್ ಡೇ ಪಿಕ್ನಿಕ್ ನ ಕರ್ಕೊಂಡು ಹೋಗ್ಲಾಗ್ತಿದೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ವಿಧಾನಸೌಧಕ್ಕೆ ಎಲ್ಲಾ ಶಾಸಕರನ್ನು ಕೂಡ ಕರ್ಕೊಂಡು ಹೋಗ್ಲಾಗುತ್ತೆ ಅಂತ ಹೇಳಲಾಗ್ತಿದೆ. ಈಗಾಗಲೇ 7 ಗಂಟೆ ಸುಮಾರಿಗೆ 2 ಐರಾವತ ಬಸ್ಗಳು ಈಗಲ್ಟನ್ ರೆಸಾರ್ಟ್ ನ ಒಳಭಾಗದಲ್ಲಿ ಹೋಗಿರುವಂತದ್ದು. ಈಗಾಗಲೇ ಎಲ್ಲಾ ಶಾಸಕರು ರೆಡಿ ಆಗಿದ್ದಾರೆ. 10 ಗಂಟೆ ಸುಮಾರಿಗೆ ಅವರೆಲ್ಲರನ್ನೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಬೆಂಗಳೂರಿನ ವಿಧಾನಸೌಧಕ್ಕೆ ಮೊದಲು ಕರ್ಕೊಂಡು ಹೋಗಿ ಅಲ್ಲಿರುವಂತಹ ವಿಧಾನಸೌಧವನ್ನ ತೋರಿಸ್ತಾರೆ. ಆ ನಂತರ ಬೆಂಗಳೂರಿನಲ್ಲಿ ಇರುವಂತಹ IT ಸ್ಥಳಗಳಿಗೂ ಕೂಡ ಇವರೆಲ್ಲ ಶಾಸಕರನ್ನ ಕರ್ಕೊಂಡು ಹೋಗ್ಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಇದೇ ತಿಂಗಳು 8ನೇ ತಾರೀಕು ರಾಜ್ಯಸಭಾ ಚುನಾವಣೆ ಇದ್ದಂತ ಹಿನ್ನೆಲೆಯಲ್ಲಿ ಎಲ್ಲಾ ಶಾಸಕರನ್ನ ಗುಜರಾತ್ ಇಂದ ಈಗಲ್ಟನ್ ರೆಸಾರ್ಟ್ಗೆ ಕರ್ಕೊಂಡ್ಬರಲಾಗ್ತಿತ್ತು. ಈ ನಡುವೆ ಅಂದ್ರೆ 4 ದಿನಗಳ ಕೆಳಗೆ ಈಗಲ್ಟನ್ ರೆಸಾರ್ಟ್ ಮೇಲೆ IT ದಾಳಿ ನಡೆದಂತ ಸಂದರ್ಭದಲ್ಲಿ ಎಲ್ಲಾ ಶಾಸಕರು ಕೂಡ ಸಾಕಷ್ಟು ಕಂಗಾಲಾಗಿದ್ರು. ಆದ್ರೆ 4 ದಿನಗಳ ಹಿಂದೆ ಇವರೆಲ್ಲರನ್ನೂ ಕೂಡ ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳಿಗೆ, ಪ್ರವಾಸಿ ಸ್ಥಳಗಳಿಗೆ ಕೂಡ ಕರ್ಕೊಂಡು ಹೋಗ್ಲಾಗತ್ತೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಹೈಕಮಾಂಡ್ ನಿಂದ ಸಮ್ಮತಿ ಸಿಗದ ಹಿನ್ನೆಲೆಯಲ್ಲಿ ಇವರೆಲ್ಲರನ್ನೂ ಕೂಡ ರೆಸಾರ್ಟ್ ನಲ್ಲೇ ಇಟ್ಕೊಳ್ಳಲಾಗಿತ್ತು. ಈ ಮಧ್ಯೆ IT ದಾಳಿ ನಡೆದ ನಂತರ 10ಕ್ಕೂ ಹೆಚ್ಚು ಶಾಸಕರು ನಾವು ಗುಜರಾತಿಗೆ ವಾಪಸ್ ಹೋಗ್ತೀವಿ ಅಂತ ಕೂಡ ಹೇಳ್ತಿದ್ರು. ಆದ್ರೆ ಜಿ ಪರಮೇಶ್ವರ್ ಮತ್ತೆ ದಿನೇಶ್ ಗುಂಡೂರಾವ್ ಅವರೆಲ್ಲರೂ ಕೂಡ ಈ ಒಂದು ರೆಸಾರ್ಟ್ಗೆ ಬಂದು ಆ ಎಲ್ಲಾ ಶಾಸಕರನ್ನು ಕೂಡ ಮನವೊಲಿಸಿ ನಾವು ನಿಮ್ ಜೊತೆಲಿ ಇದ್ದೇವೆ ಅನ್ನುವಂತ ಮಾತುಗಳನ್ನ ಹೇಳಿದ್ರು. ಹೀಗಾಗಿ ಕೆಲ ಶಾಸಕರು ಈಗ ಅಂದ್ರೆ 44 ಶಾಸಕರು ಕೂಡ ರೆಸಾರ್ಟ್ ನಲ್ಲೇ ತಂಗಿಯಾರೆ. ಕಳೆದ 8 ದಿನಗಳಿಂದಲೂ ಕೂಡ ರೆಸಾರ್ಟ್ ಬಿಟ್ಟು ಅವ್ರನ್ನ ಹೊರಗಡೆ ಎಲ್ಲೂ ಕೂಡ ಕರ್ಕೊಂಡು ಹೋಗಿರಲಿಲ್ಲ. ಕೆಲ ಶಾಸಕರು ಕೆಲವೊಂದು ದೇವಸ್ಥಾನಗಳಿಗೆ, ಮಸೀದಿಗಳಿಗೆ ಹೋಗಿ ಬಂದಿರೋದು ಬಿಟ್ರೆ ಇನ್ನ ಕೆಲವು ಶಾಸಕರು ಉಳಿದಂತ ಎಲ್ಲಾ ಶಾಸಕರು ಕೂಡ ರೆಸಾರ್ಟ್ ನಲ್ಲೇ ಉಳಿದ್ರು. ಆದ್ರೆ ಇವತ್ತು ಅವರೆಲ್ಲರಿಗೂ ಕೂಡ ಒನ್ ಡೇ ಪಿಕ್ನಿಕ್ ನ ಈಗ ತಯಾರಿ ಮಾಡ್ಕೊಳ್ಳಲಾಗಿದೆ. ಈ ಒಂದು ಖುದ್ದು ಅಂದ್ರೆ ಕಳೆದ 8 ದಿನಗಳಿಂದಲೂ ಕೂಡ ಇವರೆಲ್ಲರ ಉಸ್ತುವಾರಿಯನ್ನು ನೋಡ್ಕೊಂಡಿರುವಂತಹ ಬೆಂಗಳೂರು ಗ್ರಾಮಾಂತರ ಸಂಸದ ಡಿಕೆ ಸುರೇಶ್ ಅವರೇ ಖುದ್ದು ಇವರೆಲ್ಲರನ್ನೂ ಕೂಡ ಈಗ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 8 ದಿನಗಳಿಂದಲೂ ಕೂಡ ಇವರೆಲ್ಲರನ್ನೂ ಕೂಡ ಇಲ್ಲಿಗೂ ಕರ್ಕೊಂಡು ಹೋಗಕ್ ಆಗ್ಲಿಲ್ಲ. ಸಾಕಷ್ಟು ಗಲಿಬಿಲಿಯಲ್ಲಿದ್ರು, ಒಂದ್ ರೀತಿ ಅವ್ರನ್ನ ಬಂಧನದಲ್ಲಿ ಇಡಲಾಗಿತ್ತು. ಹೀಗಾಗಿ ನಿನ್ನೆ ಮಾತುಕತೆಯನ್ನ ಮಾಡಿಕೊಂಡು ಇವತ್ತು ಅವರೆಲ್ಲರನ್ನೂ ಕೂಡ ಬೆಂಗಳೂರಿಗೆ ಕರ್ಕೊಂಡು ಹೋಗಕ್ಕೆ ಈಗಾಗಲೇ ಚಿಂತನೆ ಮಾಡಿ 2 ಬಸ್ಸನ್ನು ಕೂಡ ಈಗ ಈಗಲ್ಟನ್ ರೆಸಾರ್ಟ್ ನೊಳಗೆ ಕರ್ಕೊಂಡ್ ಬಂದಾಗಿರುವಂತದ್ದು. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಬೆಂಗಳೂರಿಗೆ ಅವರೆಲ್ಲರೂ ಕರ್ಕೊಂಡು ಹೋಗಿ ಬೆಂಗಳೂರಿನ ಮೊದಲು ವಿಧಾನಸೌಧ ತೋರಿಸಿ ಬೇರೆ ಬೇರೆ ಸ್ಥಳಗಳನ್ನ ತೋರಿಸಿದ ನಂತರ ವಾಪಸ್ ಮತ್ತೆ ಈಗಲ್ಟನ್ ರೆಸಾರ್ಟ್ಗೆ ಅವ್ರನ್ನ ಕರ್ಕೊಂಡ್ ಬರಲಾಗುತ್ತೆ. ಸ್ಮಿತಾ.
ರೈಟ್, ಧನ್ಯವಾದ.